ನಮಸ್ಕಾರ, ನಾನು ಕೋನಪ್ಪರೆಡ್ಡಿ, ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಒಕ್ಕಲಿಗರ ಸಂಘ. ದಿನಾಂಕ 22/9/2025ರಿಂದ 7/10/2025ರ ತನಕ ಕರ್ನಾಟಕ ಸರ್ಕಾರ ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆಯನ್ನು ಕರ್ನಾಟಕ ರಾಜ್ಯಾದ್ಯಂತ ಕೈಗೊಳ್ಳಲಿದೆ. ಈ ಕೈಗೊಳ್ಳುವ ಸಮೀಕ್ಷೆಗೆ ಎಲ್ಲ ಸಮುದಾಯದವರು, ಮುಖ್ಯವಾಗಿ ನಾನು ಒಕ್ಕಲಿಗರಲ್ಲಿ ಮನವಿ ಮಾಡೋದೇನೆಂದರೆ, ಸಮೀಕ್ಷೆದಾರರು ಬರೋ ಮೊದಲೇ ಮನೆಯಲ್ಲಿರೋರು ಎಲ್ಲ ಆಧಾರ್ ಕಾರ್ಡು ಇಟ್ಕೊಂಡಿರಬೇಕು. ಆಧಾರ್ ಇಲ್ಲದೆ ಇರೋರು ಕನಿಷ್ಠ ಎನ್ರೋಲ್ಮೆಂಟ್ ಮಾಡಿಸಿ ನಂಬರ್ ಇಟ್ಕೊಂಡಿರಬೇಕು. ಎಲ್ಲ ಆಧಾರ್ಗಳನ್ನು ಮನೆಯಲ್ಲಿರ್ತಕ್ಕ ಚಾಲ್ತಿಯಲ್ಲೇ ಇರ್ತಕ್ಕಂಥ ಒಂದು ಮೊಬೈಲ್ಗೆ ಲಿಂಕ್ ಮಾಡಿಸಿರಬೇಕು. 6 ವರ್ಷಕ್ಕಿಂತ ಕೆಳಗಿನ ವಯಸ್ಸಿನವ್ರಿಗೆ ಆಧಾರ್ ಅಗತ್ಯ ಇರೋದಿಲ್ಲ. ಅವರ ಹೆಸರುಗಳನ್ನು ಇದರಲ್ಲಿ ರೇಷನ್ ಕಾರ್ಡಲ್ಲಿ ಇದ್ದರೆ ಸರಿ, ಇಲ್ಲಿ ಇರಲಿಲ್ಲ ಅಂದರೆ ರೇಷನ್ ಕಾರ್ಡಲ್ಲಿ ಇಲ್ಲದೆ ಹೋದರೂ ಕೂಡ ಸಮೀಕ್ಷೆದಾರರಿಗೆ ತಿಳಿಸ್ಬೇಕು. ಮತ್ತು Aadhaar card, ration card, voter ID, ಮನೆಯಲ್ಲಿ ಯಾರಾದರೂ ಅಂಗವಿಕಲರಿದ್ದರೆ UDID card, ಹಾಗೆ ಕಾಯಿಲೆ ಇನ್ನೊಂದು ಮತ್ತೊಂದು ಸಮಸ್ಯೆ ಇದ್ದರೆ ಆ ಸಂಬಂಧಪಟ್ಟಂಥ ದಾಖಲಾತಿಗಳನ್ನು ಇಟ್ಕೊಂಡಿದ್ದು ಸಮೀಕ್ಷಾದಾರರು ಬಂದಾಗ ಅವರು ತಿಳಿಸ್ಬೇಕು. ಸಂಪೂರ್ಣವಾದ ಒಂದು ಮಾಹಿತಿ, ಅವರು ಯಾವ ಜಾತಿಗೆ ಸೇರಿದ್ದಾರೆ, ಅವರ ವಯಸ್ಸೆಷ್ಟು, ಅವರ ಇರ್ತಕ್ಕಂಥ ಆಸ್ತಿ ಎಷ್ಟು, ಇರ್ತಕ್ಕಂಥ ಚರಾಸ್ತಿ ಎಷ್ಟು, ಸ್ಥಿರಾಸ್ತಿ ಜೊತೆಗೆ ಎಲ್ಲವನ್ನು ಮಾಹಿತಿ ನೀಡಬೇಕು. ಅವರ ವಿದ್ಯಾಭ್ಯಾಸ ಎಷ್ಟು. ಇಲ್ಲಿ ಮುಖ್ಯವಾಗಿ ಏನಾಗ್ತಾ ಇದೆ ಅಂದರೆ, ಪ್ರತಿಯೊಂದಕ್ಕೂ ಸಮೀಕ್ಷಾದಾರರು ಅಂಕಗಳನ್ನು ಫಿಕ್ಸ್ ಮಾಡಿದ್ದಾರೆ. ಒಟ್ಟು 200 ಅಂಕಗಳು. ಅದರಲ್ಲಿ ಕಡಿಮೆ ಓದಿದವ್ರಿಗೆ ಹೆಚ್ಚು ಅಂಕ, ಬಡತನದಿಂದ ವಿದ್ಯಾಭ್ಯಾಸ ಮೊಟಕುಗೊಳಿಸಿದವ್ರಿಗೆ ಹೆಚ್ಚಿಗೆ ಅಂಕ, ಕಡಿಮೆ ಆಸ್ತಿ ಇರೋರಿಗೆ ಆಸ್ತಿ ಇಲ್ಲದೆ ಇರೋರಿಗೆ ಹೆಚ್ಚು ಅಂಕ, ಚರಾಸ್ತಿ ಕಡಿಮೆ ಇರೋರಿಗೂ ಹೆಚ್ಚು ಅಂಕ, ಹೀಗೆ ಅಂಕಗಳನ್ನು ನಿಗದಿಪಡಿಸಿದ್ದಾರೆ. ಮತ್ತು ಸಾಮಾಜಿಕ ಶೈಕ್ಷಣಿಕ ಜೊತೆಗೆ ಇದು ಪರೋಕ್ಷವಾಗಿ ಜಾತಿ ಗಣತಿ ಹಾಗೂ ಆರ್ಥಿಕ ಸಮೀಕ್ಷೆ ಸಹ ಆಗ್ತಾ ಇದೆ. ಹಾಗಾಗಿ ನಾನು ಸಂಪೂರ್ಣವಾಗಿ ಒಕ್ಕಲಿಗರ ಸಮುದಾಯದಲ್ಲಿ ಮನವಿ ಮಾಡೋದೇನೆಂದರೆ, ಯಾರೊಬ್ಬರೂ ಕೂಡ ಈ ಒಂದು ಸಮೀಕ್ಷೆಯಿಂದ ತಪ್ಪಿಸ್ಕೊಳ್ಬಾರ್ದು. ತಪ್ಪಿಸ್ಕೊಂಡ್ರೆ ಅದು ಒಕ್ಕಲಿಗರ ಸಂಖ್ಯೆ ಕಡಿಮೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಗೆ ಆಗ್ತದೆ. ಅದು ಒಂದು ಆ ಜಾತಿಗೆ ಅವಮಾನ ಅಥವಾ ದ್ರೋಹ ಮಾಡ್ದಂಗೆ ಆಗ್ತದೆ. ಹಾಗಾಗಿ ಎಲ್ಲ ಒಕ್ಕಲಿಗರು ಅವತ್ತು ಹುಟ್ಟಿದ ಮಗುವಿಂದ ಹಿಡಿದು ಸಾಯೋ ತನಕ ಸಾವಿನ ಅಂಚಿನಲ್ಲಿರ್ತಕ್ಕಂಥವ್ರು ಕೂಡ ಆ ಒಂದು ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ಮನವಿ ಮಾಡ್ತೇನೆ. ಇಲ್ಲದನ್ನು ಯಾವುದು ತೋರಿಸ್ಕೋಬಾರ್ದು. ಇರ್ತಕ್ಕಂಥ ಕಾಯಿಲೆ, ಇರ್ತಕ್ಕಂಥ ಸಾಲ ಸೋಲ ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ಸಮೀಕ್ಷೆದಾರರಿಗೆ ತಿಳಿಸಿ ನೈಜತೆಯನ್ನು ಕಾಪಾಡಿ ನಮ್ಮ ಸಮುದಾಯಕ್ಕೆ ನ್ಯಾಯ ದೊರಕಿಸ್ಕೊಡಲ್ಲಿ ಯಶಸ್ವಿಯಾಗಬೇಕು ಅಂತ ಸಮುದಾಯದ ಮುಖಂಡರಲ್ಲಿ ಮತ್ತು ಸಮುದಾಯದವರಲ್ಲಿ ಮನವಿ ಮಾಡ್ತೇನೆ. ಜೈ ಹಿಂದ್, ಜೈ ಒಕ್ಕಲಿಗ.
ಎಲ್ಲ ನನ್ನ ಮುಳಬಾಗಿಲು ತಾಲೂಕಿನ ಸಮುದಾಯದ ಮುಖಂಡರಿಗೆ, ಎಲ್ಲ ಬಂಧು ಭಗಿನಿಯರಿಗೆ ನಮಸ್ಕಾರಗಳು. ಬಂಧುಗಳೇ, ನಮ್ಮ ಘನ ಕರ್ನಾಟಕ ಸರ್ಕಾರ ಇದೇ ತಿಂಗಳು 22ರಿಂದ ಮುಂದೆ ಬರುವ ಮುಂದಿನ ತಿಂಗಳು 7ರವರೆಗೂ ಏನಿವತ್ತು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಇವತ್ತು ಸಮೀಕ್ಷೆಗಳನ್ನು ಮಾಡಲಿಕ್ಕೆ ಇವತ್ತು ನಮ್ಮ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗ ನಿರ್ಧಾರ ತಗೊಂಡಿದೆ. ದಯವಿಟ್ಟು ನನ್ನೆಲ್ಲ ಬಂಧುಗಳಲ್ಲಿ ಮನವಿ ಮಾಡೋದಿಷ್ಟೇ, ಈ ಒಂದು ಸಮಿತಿ ಏನಿವತ್ತು ಸಮೀಕ್ಷೆ ಮಾಡೋ ಸಂದರ್ಭದಲ್ಲಿ ನಿಮ್ಮ ಮನೆಗೆ ಬರತಕ್ಕಂಥ ಸಮೀಕ್ಷಕರಿಗೆ ಎಲ್ಲ ಮಾಹಿತಿಯನ್ನು ಕುಲಂಕುಷವಾಗಿ, ಸಂಕ್ಷಿಪ್ತವಾಗಿ ವರದಿ ಸಲ್ಲಿಸಬೇಕು. ಯಾರು ಒಬ್ಬರನ್ನು ತಪ್ಪಿಸ್ಕೊಳ್ಳದೆ ಆ ಸಮೀಕ್ಷೆ ಸಂದರ್ಭದಲ್ಲಿ ಹಾಜರಿದ್ದು ನಿಮ್ಮ ಕುಟುಂಬದ ಎಲ್ಲ ಒಂದು ವರದಿಯನ್ನೇನು 60 ನಮೂನೆ ಪ್ರಶ್ನಾವಳಿ ಇರ್ತಕ್ಕಂಥ ನಮೂನೆಯಲ್ಲಿರ್ತಕ್ಕಂಥ ಮಾಹಿತಿಗಳನ್ನ ನೀವು ಕೊಟ್ಟು ನಮ್ಮ ರಾಜ್ಯ ಸರ್ಕಾರ ಏನು ಯೋಜನೆಗಳು ಮಾಡ್ತಾ ಇದೆ, ಬಡವರಿಗೆ, ನಾವು ಒಂದು ಹಿಂದುಳಿದ ವರ್ಗದವ್ರಿಗೆ ಅನುಕೂಲಗಳು ಮಾಡಿಕೊಟ್ಟು ನಿಮಗೆಲ್ಲ ನಿಮ್ಮ ಕಲ್ಯಾಣಕ್ಕಾಗಿ ಒಂದು ಯೋಜನೆಗಳು ರೂಪಿಸಿದ್ದಾರೆ. ಅದಕ್ಕಾದರೆ ಅದನ್ನು ರಿಸರ್ವೇಷನ್ ಪಡೀಲಿಕ್ಕೆ ಸಹಕರಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತಾಯಿದ್ದೀನಿ ಬಂಧುಗಳೇ.